ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ groww ಆ್ಯಪ್ನಲ್ಲಿ intraday trading ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಂಟ್ರಾಡೇ ಹೆಸರೇ ಹೇಳೋ ಹಾಗೆ ಒಂದು ದಿನದ ಒಳಗೆ ಕಂಪ್ಲೀಟ್ ಮಾಡುವಂತಹ ಟ್ರೇಡ್ಗಳು. ಅಂದರೆ ಇಂಡಿಯನ್ stock market ಬೆಳಿಗ್ಗೆ 9:15ಕ್ಕೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ 3:30ಕ್ಕೆ ಕ್ಲೋಸ್ ಆಗುತ್ತೆ. ಈ ಟೈಮಿಂಗ್ ಒಳಗಡೆ ನಿಮ್ಮ ಟ್ರೇಡ್ ಕಂಪ್ಲೀಟ್ ಆಗಿರಬೇಕು. ನೀವೇನಾದರೂ ಇಂಟ್ರಾಡೇ trading ನಲ್ಲಿ ಮೊದಲು ಸ್ಟಾಕ್ಸ್ನ ಬೈ ಮಾಡೋದಿದ್ರೆ ಮಧ್ಯಾಹ್ನ 3:20ರ ಒಳಗೆ ಸೆಲ್ ಮಾಡಬೇಕು, ಅಥವಾ ಮೊದಲೇ ಸೆಲ್ ಮಾಡೋದಿದ್ರೆ ಮಧ್ಯಾಹ್ನ 3:20ರ ಒಳಗೆ ಬೈ ಮಾಡಬೇಕು. ಒಂದು ವೇಳೆ ನೀವು intraday trading ಮಾಡುವಾಗ 3:20ರ ಒಳಗೆ ನಿಮ್ಮ ಟ್ರೇಡ್ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ನಿಮ್ಮ ಪೊಸಿಷನ್ ಆಟೋಮೆಟಿಕ್ ಆಗಿ ಸ್ಕ್ವೇರ್ ಆಫ್ ಆಗುತ್ತೆ, ಟ್ರೇಡ್ ಕಂಪ್ಲೀಟ್ ಆಗುತ್ತೆ. ಆದರೆ ಅದಕ್ಕೆ ಎಕ್ಸ್ಟ್ರಾ 59 ರೂಪಾಯಿ ಚಾರ್ಜಸ್ನ ನೀವು ಪೇ ಮಾಡಬೇಕಾಗುತ್ತೆ. intraday trading ಶುರು ಮಾಡೋಕ್ಕಿಂತ ಮುಂಚೆ ನಿಮಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಗೊತ್ತಿರಬೇಕು. ಸ್ಟಾಕ್ಸ್ನ ಹೇಗೆ ಸೆಲೆಕ್ಟ್ ಮಾಡಬೇಕು, ಎಷ್ಟು ಕ್ವಾಂಟಿಟಿ ಸೆಲೆಕ್ಟ್ ಮಾಡಬೇಕು, ಹಾಗೆಯೇ ಮುಖ್ಯವಾಗಿ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಸ್ವಲ್ಪನಾದರೂ ತಿಳ್ಕೊಂಡಿರಬೇಕು. ನಾನು ಈ ವಿಡಿಯೋದಲ್ಲಿ ಕೇವಲ groww ಆ್ಯಪ್ನಲ್ಲಿ intraday trading ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು groww ಆ್ಯಪ್ನ ಓಪನ್ ಮಾಡಿ. ನೀವು ಯಾವ ಸ್ಟಾಕ್ಸ್ನಲ್ಲಿ intraday trading ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಸ್ಟಾಕ್ಸ್ನ ಓಪನ್ ಮಾಡಿ. ನಾನು ಇಲ್ಲಿ ಸ್ಟಾಕ್ನ ಸೆಲೆಕ್ಟ್ ಮಾಡ್ಕೊಂಡಿರೋದು ಕೇವಲ ಎಕ್ಸಾಂಪಲ್ ಪರ್ಪಸ್ಗೆ ಮಾತ್ರ, ಯಾವುದೇ ಬೈ ಸೆಲ್ ರೆಕಮೆಂಡೇಶನ್ ಅಲ್ಲ. ಸಾಮಾನ್ಯವಾಗಿ intraday trading ಮಾಡುವಾಗ ಲಿಕ್ವಿಡಿಟಿ ಚೆನ್ನಾಗಿರುವ ಸ್ಟಾಕ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಲಿವರಿ, ಇಂಟ್ರಾಡೇ ಹಾಗೆ MTF ಅಂತ ಮೂರು ಆಪ್ಷನ್ ಇರುತ್ತೆ. ಅಲ್ಲಿ ಇಂಟ್ರಾಡೇ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕ್ವಾಂಟಿಟಿ ಅಂತ ಇದೆ. ನೀವು ಎಷ್ಟು ಸ್ಟಾಕ್ಸ್ನ ಬೈ ಮಾಡಬೇಕು ಅಂತ ಇದ್ದೀರೋ ಆ ಕ್ವಾಂಟಿಟಿನ ಆ್ಯಡ್ ಮಾಡಿ. ಈ intraday trading ನಲ್ಲಿ ನಿಮಗೆ ಇರೋ ಅಡ್ವಾಂಟೇಜ್ ಏನು ಅಂದರೆ, ನಿಮ್ಮ ಹತ್ತಿರ ಇರೋ ದುಡ್ಡಿಗಿಂತ ಜಾಸ್ತಿ ಬೆಲೆ ಸ್ಟಾಕ್ಸನ್ನು ಬೈ ಮಾಡ್ಬೋದು. ಕೆಲವೊಂದು ಸ್ಟಾಕ್ಸ್ಗಳಿಗೆ 2x, 2.5x margin ಕೊಟ್ಟಿರ್ತಾರೆ. ಕೆಲವೊಂದು ಸ್ಟಾಕ್ಸ್ಗಳಿಗೆ 5x margin ಕೂಡ ಕೊಟ್ಟಿರ್ತಾರೆ. ಇಲ್ಲಿ 5x ಅಂದರೆ ನಿಮ್ಮ ಹತ್ತಿರ ಇರುವ ಹಣದ 5 ಪಟ್ಟು ಸ್ಟಾಕ್ಸ್ನ ಬೈ ಮಾಡ್ಬೋದು ಅಂತ. ಈ ಸ್ಟಾಕ್ಸ್ನಲ್ಲಿ ನೀವು ನೋಡ್ಬೋದು ಮಾರ್ಜಿನ್ 5x ಅಂತ ಇದೆ. ನಾನು ಇಲ್ಲಿ ಕ್ವಾಂಟಿಟಿ 13 ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಡೆಲಿವರಿ trading ನಲ್ಲಿ 13 Paytm stocks ತಗೊಳ್ಳೋದಿದ್ರೆ 13 ಇಂಟು 667 ಅಂದರೆ 8,671 ರೂಪಾಯಿ ಪೇ ಮಾಡಬೇಕಾಗತ್ತೆ. ಆದರೆ ನೀವು intraday trading ಮಾಡೋದ್ರಿಂದ ಕೇವಲ 1,744 ರೂಪಾಯಿಗೆ 13 ಸ್ಟಾಕ್ಸ್ನ ಬೈ ಮಾಡ್ಬೋದು. ನೆಕ್ಸ್ಟ್ ಅದರ ಕೆಳಗಡೆ ಪ್ರೈಸ್. ನೀವು ಈಗಿನ ಮಾರ್ಕೆಟ್ ಪ್ರೈಸ್ಗೆ ಬೈ ಮಾಡೋದಿದ್ರೆ ಮಾರ್ಕೆಟೇ ಇರಲಿ, ಅಥವಾ ನೀವು ಅನ್ಕೊಂಡಿರೋ ಪ್ರೈಸ್ಗೆ ಬಂದಾಗ ಈ ಸ್ಟಾಕ್ಸ್ ಬೈ ಮಾಡಬೇಕು ಅನ್ಕೊಂಡಿದ್ರೆ ಲಿಮಿಟ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಲಿಮಿಟ್ ಪ್ರೈಸ್ ಆ್ಯಡ್ ಮಾಡಿ ಬೈ ಅಂತ ಕೊಡಿ. ನಾನು ಇಲ್ಲಿ ಮಾರ್ಕೆಟ್ ಪ್ರೈಸ್ಗೆ ಬೈ ಮಾಡ್ತಾ ಇದ್ದೀನಿ.
ನೀವು ಈ ಬೈ ಆರ್ಡರ್ ಜೊತೆಗೇನೆ ಸ್ಟಾಪ್ ಲಾಸ್ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಬೈ ಆರ್ಡರ್ ಎಕ್ಸಿಕ್ಯೂಟ್ ಆದ ಮೇಲೆ ಕೂಡ ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡ್ಬೋದು. ಇಲ್ಲಿ ಬೈ ಮೇಲೆ ಕ್ಲಿಕ್ ಮಾಡಿ. ಆರ್ಡರ್ ಪ್ಲೇಸ್ ಆಗಿ ಬೈ ಆರ್ಡರ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ಡನ್ ಅಂತ ಕೊಡಿ. ನೀವು ಡೆಲಿವರಿ trading ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಇಲ್ಲಿ ಹೋಲ್ಡಿಂಗ್ಸ್ನಲ್ಲಿ ತೋರಿಸುತ್ತೆ. ಅದೇ ನೀವು intraday trading ಮಾಡಿದರೆ ಪೊಸಿಷನ್ನಲ್ಲಿ ತೋರಿಸುತ್ತೆ. ಇಲ್ಲಿ ನಿಮಗೆ ಪ್ರಾಫಿಟ್ ಆಗ್ತಾ ಇದ್ರೆ ಗ್ರೀನಲ್ಲಿ ಪ್ಲಸ್ ಅಂತ ಇರುತ್ತೆ, ಲಾಸ್ ಆಗ್ತಾ ಇದ್ರೆ ರೆಡ್ ಅಲ್ಲಿ ಮೈನಸ್ ಅಂತ ತೋರಿಸುತ್ತೆ. ಇನ್ನು ಈ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸ್ಟಾಪ್ ಲಾಸ್ ಆ್ಯಡ್ ಮಾಡ್ಬೋದು. ಈ ಇಂಟ್ರಾಡೇ ಪೊಸಿಷನ್ನ ಡೆಲಿವರಿಗೆ ಕನ್ವರ್ಟ್ ಮಾಡ್ಬೋದು. ಆದರೆ ನಿಮ್ಮ ಹತ್ತಿರ ಅಷ್ಟು ಹಣ ಇರಬೇಕಾಗತ್ತೆ. ಹಾಗೆ ನಿಮ್ಮ ಪೊಸಿಷನ್ ಡೀಟೇಲ್ಸ್ನ ಚೆಕ್ ಮಾಡ್ಕೋಬೋದು. ಹಾಗೆ ಕ್ವಾಂಟಿಟಿ ಜಾಸ್ತಿ ಮಾಡೋದಿದ್ರೆ ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಈ ಟ್ರೇಡ್ ಕ್ಲೋಸ್ ಮಾಡಬೇಕು, ಎಕ್ಸಿಟ್ ಆಗಬೇಕು ಅಂತ ಇದ್ರೆ ಎಕ್ಸಿಟ್ ಆಪ್ಷನ್ನ ಕ್ಲಿಕ್ ಮಾಡ್ಬೋದು. ಸ್ಟಾಪ್ ಲಾಸ್ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಸ್ಟಾಪ್ ಲಾಸ್ ಮೇಲೆ ಕ್ಲಿಕ್ ಮಾಡಿ, stop loss trigger price enter ಮಾಡಿ, ಸೆಲ್ ಅಂತ ಕೊಡಿ. ಆರ್ಡರ್ಸ್ ಅಲ್ಲಿ ಓಪನ್ ಆರ್ಡರ್ಸ್ ಆಗಿ ಉಳಿಯುತ್ತೆ. ಷೇರಿನ ಬೆಲೆ ಡೌನ್ ಆಗಿ ಸ್ಟಾಪ್ ಲಾಸ್ ಟ್ರಿಗರ್ ಪ್ರೈಸ್ಗೆ ಬಂದಾಗ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಈ ಸ್ಟಾಪ್ ಲಾಸ್ ಮೇಲೆ ಕ್ಲಿಕ್ ಮಾಡಿ ಈ ಆರ್ಡರ್ನ ಕ್ಯಾನ್ಸಲ್ ಕೂಡ ಮಾಡ್ಬೋದು, ಹಾಗೆ ಮಾಡಿಫೈ ಕೂಡ ಮಾಡ್ಬೋದು. ಮಾಡಿಫೈ ಮೇಲೆ ಕ್ಲಿಕ್ ಮಾಡಿ ಸ್ಟಾಪ್ ಲಾಸ್ ಟ್ರಿಗರ್ ಪ್ರೈಸ್ನ ಚೇಂಜ್ ಕೂಡ ಮಾಡ್ಬೋದು. ಇನ್ನು ಟಾರ್ಗೆಟ್ ಪ್ರೈಸ್ ಸೆಟ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿ ಎಕ್ಸಿಟ್ ಅಂತ ಕೊಡಿ. ಈಗಿರುವ ಪ್ರೈಸ್ಗೆ ಸೆಲ್ ಮಾಡೋದಿದ್ರೆ ಮಾರ್ಕೆಟ್ ಆಪ್ಷನ್ ಇರಲಿ. ಅದೇ ನೀವು ಇಂತಿಷ್ಟು ಟಾರ್ಗೆಟ್ ರೀಚ್ ಆದಮೇಲೆ ಎಕ್ಸಿಟ್ ಆಗಬೇಕು ಅಂತ ಅನ್ಕೊಂಡಿದ್ರೆ ಲಿಮಿಟ್ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ, ನಿಮ್ಮ ಟಾರ್ಗೆಟ್ ಪ್ರೈಸ್ ಎಂಟರ್ ಮಾಡಿ, ಸೆಲ್ ಅಂತ ಕೊಡಿ. ಇದು ಕೂಡ ಓಪನ್ ಆರ್ಡರ್ ಆಗಿ ಉಳಿಯುತ್ತೆ. ಯಾವಾಗ ಸ್ಟಾಕ್ಸ್ನ ಬೆಲೆ ಜಾಸ್ತಿ ಆಗಿ ಲಿಮಿಟ್ ಪ್ರೈಸ್ಗೆ ಹಿಟ್ ಆಗುತ್ತೋ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ನಾನು ಇಲ್ಲಿ ಈಗಿನ ಬೆಲೆಗೆ ಸೆಲ್ ಮಾಡ್ತೀನಿ. ಈ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸೆಲ್ ಅಂತ ಕೊಡಿ. ಸೆಲ್ ಆರ್ಡರ್ ಪ್ಲೇಸ್ ಆಗಿ ಸೆಲ್ ಆರ್ಡರ್ ಸಕ್ಸಸ್ಫುಲ್ ಆಗುತ್ತೆ. ಈ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟು ಷೇರುಗಳನ್ನು ಯಾವ ಬೆಲೆಗೆ ಬೈ ಮಾಡಿದ್ದೀರಾ, ಯಾವ ಬೆಲೆಗೆ ಸೆಲ್ ಮಾಡಿದ್ದೀರಾ, ಎಷ್ಟು ಲಾಭ ಆಗಿದೆ ಅಥವಾ ನಷ್ಟ ಆಗಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಈ ರೀತಿಯಾಗಿ groww ಆ್ಯಪ್ನಲ್ಲಿ ಇಂಟ್ರಾಡೇ trading ನ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.